ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ರೈತರಿಗೆ ಇವಾಗ ಎಲ್ಲ ಕಡೆನೂ ಶುರುವಾಗಿದೆ. ಅದು ನಮ್ಮ ದಕ್ಷಿಣ ಕನ್ನಡ ಹಾಗೂ ಉಡುಪಿ ತಾಲೂಕು ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ. ಏನು ಅಂದರೆ ಹಸಿರು ಹೂವು. ಇದನ್ನ ಕನ್ನಡದಲ್ಲಿ ಧನಲಕ್ಷ್ಮಿ ಗಿಡ ಅಂತಾರೆ, ಇಂಗ್ಲೀಷಲ್ಲಿ ಏನೇನೋ ಕರೀತಾರೆ, ಅದು ನನಗೂ ಬರೋದಿಲ್ಲ, ಅದೇನಾದರೂ ಆಗಲಿ. ಆದರೆ ಈ ಕಳೆಯಿಂದ ರೈತರಿಗೆ ತೊಂದರೆ ಆಗ್ತಾ ಇದೆಯಾ? ಈ ಕಳೆಗೆ ಪರಿಹಾರ ಏನು? ನೀವು ಎಷ್ಟೋ ಜನ ರೈತರು ಇದ್ರ ಬಗ್ಗೆ ಟೆನ್ಷನ್ ತಗೊಂಡ್ರು. ಕೆಲವರು ಇದು ಬರುತ್ತೆ ಅಂತ ಹೇಳಿ, ಇದಕ್ಕೆ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿ ಅದಕ್ಕೆ ಒಂದ್ಸತಿ ಔಷಧಿ ಹೊಡೆಯೋದು, ಆಮೇಲೆ ಹುಲ್ ಕಟಿಂಗ್ ಮಾಡೋದು, ಕೆಲವರು JCBಯಲ್ಲಿ ಕೊಚ್ಚಿ ಹಾಕಿದ್ರು, ಏನೆಲ್ಲ ಉಳುಮೆ ಮಾಡಿದ್ರು, ಏನೇನೋ ಮಾಡಿದ್ರು. ರೈತರು ಮಾಡದೇ ಇರೋ ಕೆಲಸನೇ ಇಲ್ಲ. ಅದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅಂತೂ ಏನೇನೋ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಬಂದಿದೆ, ಕೆಲವು ಕಡೆ ಇನ್ನು ಹೋಗ್ತಾ ಇದೆ. ಯಾಕೆಂದ್ರೆ ಗೊಬ್ಬರದಲ್ಲಿ ಅದರಲ್ಲಿ ಇದರಲ್ಲಿ ಒಂದು ಹೋದ್ರೆ ಸಾಕು, ಅದು ನಿರಂತರವಾಗಿ ಆಗುತ್ತೆ. ಎಷ್ಟೇ ಕಿತ್ತರೂ ಅದು ಚಿಕ್ಕ ಬೇರು ಉಳಿದ್ರು ಮತ್ತೆ ಹುಟ್ಟುತ್ತೆ. ಈ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಹಾಗಾದ್ರೆ ಇದು ನಮಗೆ ನಿಜವಾಗೂ ತೊಂದರೆ ಕೊಡುತ್ತಾ? ಇದಕ್ಕೆ ಧನಲಕ್ಷ್ಮಿ ಗಿಡ ಅಂತ ಯಾರ ಹೆಸರು ಹೇಳ್ತೇನೋ, ಆದ್ರೆ ಇದು ಲಕ್ಷ್ಮಿ ತರ ನಮಗೆ ಕೆಲಸ ಮಾಡುತ್ತಾ ರೈತರಿಗೆ? ಆ ಥರ ಮಾಡಬೇಕಿದ್ರೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಚಿಕ್ಕದಾಗಿ ಮಾತನಾಡೋಣ ಅಂತ. ಎಷ್ಟೋ ಜನ ರೈತರಿಗೆ ಇನ್ನೂ ಈ ಟೆನ್ಷನ್ ಇದೆ. ನಾನು ಎಷ್ಟೋ ಕಡೆ ಎಲ್ಲ ತೋಟ ಅದು ಇದೆಲ್ಲ ನೋಡೋಕೆ ಹೋದಾಗ ಅವ್ರು ಹೇಳ್ತಾರೆ, ಅಯ್ಯೋ ಇದೊಂದು ಕ್ಲಿಯರ್ ಮಾಡೋಕ್ಕಾಗೋದಿಲ್ಲ, ಇದೊಂದು ಮುಗ್ಸೋಕ್ಕಾಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾನೆ ಇರ್ತಾರೆ. ಏನೇನೋ ಆಗ್ತಾರೆ. ಇದರಿಂದ ಇಳುವರಿಗೆ ಏನಾದ್ರು ತೊಂದರೆ ಬರುತ್ತಾ? ನಾನು ಇದನ್ನ ಜಾಸ್ತಿ ಬೆಳೆದಿರುವಂಥ ತೋಟದ್ದು ಇಳುವರಿ ನೋಡಿದ್ದೀನಿ. ಆ ತೋಟದಲ್ಲಿ ಇಳುವರಿ ಕಮ್ಮಿ ಆಗಲಿಲ್ಲ. ಮತ್ತು ರಬ್ಬರ್ ಪ್ಲಾಂಟಲ್ಲಿ ಅಲ್ಲಿ ಇಲ್ಲಿ ಯಾವುದು ಇಳುವರಿ ಏನು ಸಮಸ್ಯೆ ಆಗೋದಿಲ್ಲ. ತಿರುಗಾಡೋ ಜಾಗದಲ್ಲಿ ಮಾತ್ರ ನಾವು ಒಂದು ಸ್ವಲ್ಪ ಹೊಡ್ಕೊಳ್ಬೇಕು. ಅಡಿಕೆ ಕುಯ್ಲು ಮಾಡುವಾಗ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಆ ಕ್ಲೀನ್ ಮಾಡ್ಕೊತ ಬಂದರೆ ಇದಕ್ಕೆ ಪರಿಹಾರ ಇರುವುದು ಅದು ಒಂದೇ. ನಾವು ಅದನ್ನು ಕ್ಲೀನ್ ಮಾಡ್ತಾ ಬರೋದೇ ಪರಿಹಾರ ಇದೆ ಹೊರತು ನೀವು ಯಾವ ಔಷಧಿ ಹೊಡೀರಿ, ರೌಂಡ್ ಅಪ್ ಹೊಡೀರಿ, ಏನೇ ಹೊಡೆದ್ರು ಒಂದ್ಸತಿ ಹೋಗುತ್ತೆ, ಮತ್ತೆ ಬರುತ್ತೆ, ನಿರಂತರವಾಗಿ ಬರುತ್ತೆ. ಕೆಲವರು JCBಯಲ್ಲಿ ಉಳುಮೆ ಎಲ್ಲ ಮಾಡಿದ್ರು, ಉಳುಮೆ ಮಾಡಿದ್ರು ಮತ್ತೆ ಬರ್ತಾ ಇರುತ್ತೆ. ಅದಕ್ಕೆ ಪರಿಹಾರ ಇರೋದೇನೆಂದರೆ, ನಿಮ್ಮ ಹತ್ರ ಬ್ರಷ್ ಕಟರ್ ನೀವು ಹೊಡೆಯೋಕಿದ್ರೆ ವರ್ಷಕ್ಕೆ 2 ಸತಿ ಹೊಡೆಯೋದು. ನೀವು ಅಡಿಕೆ ಕೊಯ್ಲು ಮಾಡುವಾಗ ಅಥವಾ ತೆಂಗಿನ ತೋಟದಲ್ಲಿದ್ದರೆ ಅದನ್ನು ಇದು ಮಾಡ್ಬೋದು. ನಾನು ನನ್ನ ತೋಟ ನೈಸರ್ಗಿಕ ಕೃಷಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ತೋಟದಲ್ಲಿ ಬರಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಆ ತೋಟದ ನಿಮಗೆ ನೆಕ್ಸ್ಟ್ ವಿಡಿಯೋನ ತೋರಿಸ್ತೀನಿ. ಆ ತೋಟದಲ್ಲಿ 2 ವರ್ಷದ ಅಡಿಕೆ ಗಿಡದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಅದು ಬಂದಿದ್ರಲ್ಲಿ. ಯಾಕೆಂದ್ರೆ ಅಲ್ಲಿ ಬಂದಿದ್ರಲ್ಲಿ ನ್ಯಾಚುರಲ್ ಮುಚ್ಚಿಗೆ ಆಗಿದೆ. ನಾ ಮುಚ್ಚಿಗೆ ಆಗಲಿ ಅಂತ ಇಡೀ ಇದಕ್ಕೆ ಆಗಲಿ ಅದನ್ನ ವರ್ಷಕ್ಕೆ ಒಂದ್ಸತಿ ನಾವು ತಿರುಗಾಡುವಾಗ ಕ್ಲೀನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮಗೆ ತೇವಾಂಶನ ಕಾಪಾಡುತ್ತೆ. ಅದರಿಂದ ಎಷ್ಟೆಷ್ಟೋ ಲಾಭಗಳಿದ್ದಾವೆ. ಮತ್ತೆ ಪ್ರಕೃತಿ ನಮಗೆ ನೈಸರ್ಗಿಕವಾಗಿ ಮುಚ್ಚಿಗೆ ನಾವು ಕೃತಕವಾಗಿ ಮುಚ್ಚಿಗೆ ಮಾಡಬೇಕಿದ್ರೆ ನಮಗೆ ತುಂಬ ಖರ್ಚು ಜಾಸ್ತಿ ಬರುತ್ತೆ. ಇದು ನೈಸರ್ಗಿಕವಾಗಿ ಮುಚ್ಚಿಗೆ ಆಗುತ್ತೆ. ಈ ಮುಚ್ಚಿಗೆ ಆಗೋದ್ರಿಂದ ಏನಾಗುತ್ತೆ, ನಿಮಗೆ ತೇವಾಂಶನ ಬ್ಯಾಲೆನ್ಸಿಂಗ್ ಮಾಡೋಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಧನಲಕ್ಷ್ಮಿ ಗಿಡನ ನಾವು ಒಳ್ಳೆ ರೀತಿಯಿಂದ ಬಳಸ್ಕೊಂಡ್ರೆ ಖಂಡಿತ ನಮ್ಗೆ ಅದು ಒಳ್ಳೇದಾಗುತ್ತೆ. ಅದಕ್ಕೆ ನಾವು ಜಾಸ್ತಿ ಟೆನ್ಷನ್ ತಗೊಳ್ಳೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಅದನ್ನು 2 ಸತಿ ಕ್ಲೀನ್ ಮಾಡಿಕೊಂಡು ಭೂಮಿಗೆ ಮುಚ್ಚಿಗೆ ಮಾಡ್ತಾ ಬನ್ನಿ, ಅದಲ್ಲೇ ಗೊಬ್ಬರ ಆಗ್ತಾ ಇರುತ್ತೆ. ಅದರಿಂದ ನಮಗೇನಾದರೂ ತೊಂದರೆ ಆಗುತ್ತಾ ಕೇಳಿದ್ರೆ ಏನೂ ತೊಂದರೆ ಆಗೋದಿಲ್ಲ. ನಾವು ಈ ರೀತಿಯ ಮಾಡಬೇಕು. ಅದಕ್ಕೆ ಕೆಮಿಕಲ್ ಯೂಸ್ ಎಲ್ಲ ಮಾಡಿ ನಾವು ಭೂಮಿನ ಇದನ್ನೆಲ್ಲ ಹಾಳು ಮಾಡೋಕ್ಕಿಂತ ಈ ರೀತಿ ಮಾಡಿದ್ರೆ ನಮಗೆ ಪರಿಹಾರ ಸಿಕ್ಕತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.